ನಿಜವಾಗ್ಲೂ ನಾನು ಮಾಡೋದಾಗ ಫಸ್ಟ್ ಟೈಮ್ ಮಾಡಲ್ಲ ಅನ್ಕೊಂಡಿದ್ದೆ, ಯಾಕಂದರೆ ನನಗೆ ಬೇರೆ ಬೇರೆ ಸಿನಿಮಾದಲ್ಲಿ ಇದ್ದಿದ್ರಿಂದ ತುಂಬ ಕ್ಲಾಶಸ್ ಇತ್ತು. ಕೊನೆಗೆ ವೆಂಕಟ್ ಗೌಡ್ರೆ ಭಾಳ ಮುಖ್ಯವಾದ ಕಾರಣ ಆದರು. ನೀವು ಒಂದಿನ ಏನಾದರೂ ಬಂದೋಗಿ ಅಂತ ಹೇಳ್ಬಿಟ್ಟು ಒಂದಿನ ಮಾಡಿಸಿ ಆಮೇಲೆ ಕಮಿಟ್ ಮಾಡಿ ಮಾಡಿಸಿದ್ರು. ಹಾಗೆ ಪ್ರಸನ್ನ ಸರ್ ಕೂಡ ಈ ಸಿನಿಮಾ ಕಾದ್ಬಿಟ್ಟು ನನಗೆ ಒಂದು ಪಾತ್ರ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ನಾನು ಈ ಸಿನಿಮಾದಲ್ಲಿ ಒಂದು ವಿಲನಿಶ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ನನಗೊಂದು ಹೊಸ ಅನುಭವ. ಆ, ಹಾಸ್ಯ ಪಾತ್ರಗಳನ್ನೆಲ್ಲ ರಚಿಸ್ತಾ ಇದ್ದವನು. ಸೊ ನನಗೆ ವಿಲನಿಶ್ ಆಗುತ್ತೆ ಸರ್ ಅಂತ ಕೇಳಿದಾಗ, ಇಲ್ಲ ನೀವು ಮಾಡ್ತೀರಾ ಮಾಡಿ ಅಂತ ಒಂದು ಧೈರ್ಯ ತುಂಬಿ ಮಾಡಿಸಿದ್ರು. ಸೊ ಹಾಗೆ ಎಲ್ಲ ಕಲಾವಿದರು ಕೂಡ ಅಷ್ಟೇ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಸಿ ಕೆ ಚಂದ್ರು ಸರ್ ಇರ್ಬೋದು, ಆಮೇಲೆ ಹೊಸಬ್ರಾದ್ರೂ ಕೂಡ ಹೀರೋ ಹೀರೋಯಿನ್ನು ಮತ್ತೆ ಬೇರೆ ಕಲಾವಿದರೆಲ್ಲ, ನಮ್ಮ ಕಾಮಿಡಿ ಕಿಲಾಡಿ ದಿವ್ಯ ಅಂಚನ್ ಕೂಡ ಇದರಲ್ಲಿ ಮಾಡಿದ್ದಾರೆ. ದಿವ್ಯ ಅಂಚನ್ ಇದರಲ್ಲಿ ನನ್ನ ಹೆಂಡತಿ ಪಾತ್ರ ಮಾಡಿರೋದು. ಒರಿಜಿನಲ್ ಆಗಿ ದಿವ್ಯಾ ನನ್ನ ಹೆಂಡತಿ. ಕನ್ಫ್ಯೂಸ್ ಆಗ್ಬಿಟ್ಟು ದಯವಿಟ್ಟು. ಸೊ
ನಾವು ಕನ್ಫ್ಯೂಸ್ ಆಗಲ್ಲ, ಮನೇಲಿ ಕನ್ಫ್ಯೂಸ್ ಆಗ್ತಾರೆ ಅಂತ ಹೇಳ್ತಾ ಇರೋ ಅತ್ತೆ ಅತ್ತೆ.
ಮನೇಲೇನು ಕನ್ಫ್ಯೂಸ್ ಆಗಲ್ಲ ಸರ್, ಯಾಕಂದ್ರೆ ತೆರೆ ಮೇಲೆ ಮಾತ್ರ.
ಒಟ್ಟಿನಲ್ಲೆಲ್ಲ ದಿವ್ಯವಾಗಿರಲಿ.
ಓ ದಿವ್ಯ, ನಮಗೂ ದಿವ್ಯ ದೃಷ್ಟಿ ತೆರೀತಾ ಇರುತ್ತೆ ಅವಾಗ ಅವಾಗ. ಸೊ ಹಾಗಾಗಿ ಈ ಸಿನಿಮಾದಲ್ಲಿ ನನ್ನ ಆ ಪಾತ್ರ ಮಾಡಿದ್ ಬಹಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ವೇರಿಯೇಷನ್ಸ್ ಇದೆ ಪಾತ್ರದಲ್ಲಿ. ನನ್ನ ಪಾತ್ರದಲ್ಲಿ ಒಂದು ಕೆಂಪ ಅಂತ ಒಂದು ಕ್ಯಾರೆಕ್ಟರ್ ನಂದು ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ಟೀಮು ಕೂಡ ಬಹಳ ಚೆನ್ನಾಗಿ, ವೆಂಕಟ್ ಅವ್ರು ಇರ್ಬೋದು, ಪ್ರಸನ್ನ ಸರ್ ಇರ್ಬೋದು, ನಿರ್ಮಾಪಕರು ಇರ್ಬೋದು, ನಮ್ಮ ಹಳ್ಳಿ ಕಟ್ಟಿ ಸರ್ ಇರ್ಬೋದು, ಎಲ್ಲ ಕೂಡ ಒಳ್ಳೆ ಟೀಮು, ಒಂದು ಮನೆ ತರ ವರ್ಕ್ ಮಾಡ್ತಾ ಇದ್ರು. ಹಾಗಾಗಿ ಬಹಳ ಖುಷಿ ಆಯ್ತು. ಸೊ ನಂಗೆ ಲಾಸ್ಟಲ್ಲಿ ಅನ್ಸಿದ್ದು ಇದು ಕೂಡ ಒಂದು ತ್ರಿಬಲ್ ಆರ್ ಅಂತ, ರಾಘವೇಂದ್ರ ರೆಡ್ಡಿ ರೋಹಿತ್. ಸೊ ಹಾಗಾಗಿ ತ್ರಿಬಲ್ ಆರ್ ಸಿನಿಮಾ ಹಂಗೆ ಆಗಲಿ ಸಿನಿಮಾ ಅಂತ ನಾನು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ ಸರ್, ಒಂದು ಒಳ್ಳೆ ಪ್ರಯತ್ನ ಮಾಡ್ತಾರೆ. ಯಾಕಂದ್ರೆ ಎಜುಕೇಟಿವ್ ಸಿನಿಮಾ ಇತ್ತೀಚೆಗೆ ಕಡಿಮೆ ಆಗ್ತಿದೆ ಅಂತ ಸಂದರ್ಭದಲ್ಲಿ ಒಂದು ಒಳ್ಳೆ ಎಜುಕೇಟಿವ್ ಸಿನಿಮಾ ಮಾಡಿದ್ದಾರೆ. ಅದು ಒಂದು ಪರಿಣಾಮಕಾರಿಯಾಗಿರ್ತಕ್ಕಂಥ ಮಾಧ್ಯಮ ಆಗಿರೋದ್ರಿಂದ ಸೊ ಒಂದು ಏನೋ ಮೆಸೇಜ್ ಖಂಡಿತ ಹೋಗುತ್ತೆ. ಅದನ್ನು ಒಳ್ಳೆ ರೀತಿಯಲ್ಲಿ ಜನ ರಿಸೀವ್ ಮಾಡಿ ಒಳ್ಳೆ ರೀತಿಯಲ್ಲಿ ಸಿನಿಮಾ ಸ್ವೀಕಾರ ಮಾಡಲಿ ಅಂತ ನಾನು ಕೂಡ ಒಬ್ಬ ಈ ಸಿನಿಮಾ ಕಲಾವಿದನ ಕೇಳ್ಕೊಳ್ತೀನಿ. ನಮಸ್ಕಾರ.
ಗೋವಿಂದೇಗೌಡ.
ಸಾಲುಮರ ತಿಮ್ಮಕ್ಕ ಅವರು ತೀರೋಗಿದ್ದಾರೆ. ಅವರು ನೂರಾರು ಕಿಲೋಮೀಟ್ರು ಗಿಡ ಗಿಡಗಳನ್ನು ನೆಟ್ಟು ಅದು ಮರ ಆಗಿ ಇವತ್ತು ಆಕ್ಸಿಜನ್ ಕೊಡ್ತಿದೆ ಗೊತ್ತಿಲ್ಲ, ರೋಡ್ ವೈಡ್ನಿಂಗ್ ಹೊಡೆದಾಕಿದಾರೋ ಏನೋ, ಮರ ಬೀಳಿಸಿದಾರೋ ಏನೋ ಗೊತ್ತಿಲ್ಲ. ಸೊ ಅದು ಅಂದರೆ ಅವ್ರು ಯಾವತ್ತೋ ನೆಟ್ಟಿದ್ದು ನೂರ ಹದಿನಾಲ್ಕು ವರ್ಷ ಆದ್ಮೇಲೆ ಇವತ್ತು ಅವ್ರು ತೀರೋದ್ರು, ಇವತ್ತು ನೆನೆಸ್ಕೋತೀವಿ. ಪ್ರಸನ್ನ ಸರ್ ಅದೇ ಥರದ್ದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸಿನಿಮಾ ಮಾಡಿದ್ರು. ಈಗ ನಮ್ಮ ತಾಯಿ ಟೀಚರು, ಸೊ ನಮ್ಮಮ್ಮ ಮೂವತ್ತು ವರ್ಷ ಒಂದೇ ಸ್ಕೂಲಲ್ಲಿ ಟೀಚಿಂಗ್ ಮಾಡಿ ಕೊನೆ ಮೂವತ್ತನೇ ವರ್ಷ ಸ್ಕೂಲೇ ಮುಚ್ಚೋಯ್ತು. Because ಪಕ್ಕದ ಹಾಸನ್ ಸಿಟಿಯಿಂದ ಬಸ್ ಫ್ರೀ ಅಂತ ಸಿ ಬಸ್ ಬರೋದು. ಓ ಹಳ್ಳಿಯವ್ರಿಗೇನು ಬಸ್ಸಲ್ಲಿ ಹೋಗ್ತಾವ ನಮ್ಮ ಹುಡುಗ ಅಂತ ಬಸ್ ಹತ್ಸ್ಬಿಟ್ರು, ಹಳ್ಳಿ ಸ್ಕೂಲ್ ಮುಚ್ಚೋಯ್ತು. ಸೊ ನನಗೆ ಈ ಥರ ಈ ಥರ ತುಂಬ ಡಾಟ್ಸ್ಗಳು ಈ ಸಿನಿಮಾದಲ್ಲಿ ಕನೆಕ್ಟ್ ಆಗಿದೆ. ಯಾಕೆಂದ್ರೆ ಇದು ಎಜುಕೇಷನ್ ರಿಲೇಟೆಡ್ ಆದ್ರಿಂದ, ನಮ್ಮ ತಾಯಿ ಟೀಚರ್ ಆದ್ರಿಂದ, ಸೊ ಈ ಆ ಹುಡುಗಿ ತಗೊಳ್ಳೋ ಇಶಿಕಾ ಅವ್ರು ಮಾಡಿರೋ ಪಾತ್ರ ಏನಿದೆ, ಸಿ ಕಹಿ ಚಂದ್ರು ಸರ್ ಅವರ ಕನಸನ್ನ ಆ ಹುಡುಗಿ ಮುಂದುವರಿಸ್ತಾಳೆ. ಸೊ ಆ ಊರಿನಲ್ಲಿ ನೀವು ನೋಡ್ದಂಗೆ ನನ್ನ ಪಾತ್ರ ಏನು ಅಂತ ಹೇಳೋದೇನು ಬೇಡ, ಡ್ರೆಸ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಆ ಥರದ್ದು ಒಂದು ಪಾತ್ರ ತುಂಬ ಖುಷಿ ಆಯ್ತು ನನಗೆ. ಅಂದರೆ ಈ ಸಿನಿಮಾದಲ್ಲಿ ಈಗ ದೊಡ್ಡ ದೊಡ್ಡ ಸಿನಿಮಾದಲ್ಲಿ ಆರಾಮಾಗಿ ಕೆಲಸ ಮಾಡ್ತೀವಿ, ಇಲ್ಲಿ ಫಾಸ್ಟಾಗಿ ಕೆಲಸ ಮಾಡಿದ್ವಿ.
ಒಂದಿನಕ್ಕೆ ತುಂಬಾ ಸೀನ್ಸ್ಗಳು ಮಾಡ್ತೀವಿ. ಅಂದ್ರೆ ಇದೆಲ್ಲ ಒಂಥರ ಕಲಿಯೋದೆ. ಅಂದ್ರೆ ಎರಡೂ ತರ T twenty, test, one day ಎಲ್ಲ ಫಾರ್ಮ್ಯಾಟ್ಗೂ ಸೆಟ್ ಆಗ
ಇಲ್ಲ, ಅದು ಅದು ಒಳ್ಳೇದು. ನಿರ್ಮಾಪಕರಿಗೂ ಶುರು ಮಾಡ್ದಂಗೆ ಸುಮ್ಮನೆ ಲೇಟ್ ಮಾಡೋದು ಅದು ಒಳ್ಳೇದು, ಬೇಗ ಬೇಗ ಮುಗಿಸೋದು.
ಹಾ, ಅಂದ್ರೆ ಬೇರೆ ಬೇರೆ ರೀತಿ. ಅಂದ್ರೆ ಈ ಸಿನಿಮಾ ಓವರ್ ಆಲ್ ಅವರು ಏನ್ ಅನ್ಕೊಂಡಿದ್ದಾರೆ ಅದಕ್ಕೊಂದ್ ಸ್ವಲ್ಪ ಪೇಸಲ್ಲೇ ಮಾಡಬೇಕು. ಕೆಲವರು ಆರಾಮಾಗಿ ಅದು ಎಲ್ಲ ತರ ಇರುತ್ತೆ. ಸೊ ಆ ಥರದ್ದೆಲ್ಲ ಕಲ್ತ್ವಿ. ಆ, ಮ- ಪ್ರಸನ್ನ ಸರ್ ಬೇಸಿಕಲಿ ಸಾಹಿತ್ಯ ಓದ್ಕೊಂಡಿರೋರು, ಸಾಹಿತ್ಯಕಾರರು. ಅವ್ರ ಸಿನಿಮಾದಲ್ಲಿ ಭಾಷೆನೇ ಬೇರೆ ತರ ಇತ್ತು, ಡೈಲಾಗ್ಗಳು. ಅಂದ್ರೆ ಅವ್ರಿಗೆ ಗೊತ್ತಾಗುತ್ತೆ ಆ ಡೆಪ್ತ್ ಆಫ್ ರೈಟಿಂಗ್ ಇದ್ದಿದ್ದರಿಂದ ಅವ್ರ ಭಾಷೆ ಬೇರೆ ಇತ್ತು. ಹಳ್ಳಿಕಟ್ಟಿ ಸರ್ ಜೊತೆ ಫಸ್ಟ್ ಟೈಮ್ ಕೆಲಸ ಮಾಡಿದ್ದು. ಅವರು ಸೂಪರ್ ಫಾಸ್ಟು. ಅವರು ಮರಾಠಿಲಿ ತುಂಬಾ ದೊಡ್ಡ ಹೆಸರಿದೆ, ಕನ್ನಡದಲ್ಲೂ ಆದಷ್ಟು ಬೇಗ ಹಂಗೆ ಆಗಲಿ. ಜಿ ಜಿ ಸರ್ ಜೊತೆ ಆ, ನಾವು ಸಿನಿಮಾಗಳು ತುಂಬಾ ನೋಡ್ಬಿಟ್ಟಿದ್ದೀನಿ. Not out ಬಿಟ್ರೆ ಇದರಲ್ಲೇ ಕೆಲಸ ಮಾಡಿದ್ದು, ಒಟ್ಟಿಗೆ ಮಾಡಿದ್ದು. ಇನ್ನು ಪ್ರೊಡ್ಯೂಸರ್ ಸರ್ ಸೆಟ್ಟಿಗೆ ಬರ್ತಿರ್ಲಿಲ್ಲ, ಅವ್ರು ಬಂದು ಅವ್ರ ಮಗನ್ನ ಹೀರೋ ಮಾಡಿಬಿಟ್ಟಿದ್ರು ಸೆಟ್ಟಲ್ಲಿ ನೋಡ್ಕೋತಾ ಇರೋ ಅಂತ. ಸೊ ಅವರು ರೋಹಿತ್ ಅವ್ರಿಗೂ ಒಳ್ಳೇದಾಗ್ಲಿ, ಅವ್ರಿಗೆ ಹೆವಿ ಎನರ್ಜಿ ಇದೆ. ಫಸ್ಟ್ ನಾನು ಫಸ್ಟ್ ಡೇ ಹೋದಾಗ ಅವ್ರಿಗೊಂದು ಸ್ವಲ್ಪ ಆ, ಏನೋ ತಂದೆ ತಳ್ಬಿಟ್ಟಿದ್ದಾರೆ ಕನ್ನಡ ಇಂಡಸ್ಟ್ರಿಗೆ ಅನ್ನಂಗೆ ಅನಿಸ್ತಿತ್ತು ನನಗೆ. ಹೋಗ್ತಾ ಹೋಗ್ತಾ ಪಿಕಪ್ ಆದ್ರು, ಸೂಪರ್ ಆಗಿ ಮಾಡಿದ್ದಾರೆ. ಅಂದ್ರೆ ಈ ನಾವು ಇನ್ನೊಂದು ಎರಡನೇ ಸ್ಕೆಡ್ಯೂಲ್ ಮಾಡಿದಾಗ ಅಂತೂ ನಾನೇ ಹೇಳ್ಬಿಟ್ಟೆ, ಸಖತ್ತಾಗಿ ಚೇಂಜ್ ಆಗ್ಬಿಟ್ಟಿದ್ದೀರಾ ಅಂತ. ಆ, ಕಲ್ತು ಬಂದಿದ್ದಾರೆ, ಅವ್ರು ಗೆಲ್ಬೇಕು, ನಿರ್ಮಾಪಕರು ಗೆಲ್ಬೇಕು, ಈ ತರ ಇನ್ನೊಂದಿಷ್ಟು ಸಿನಿಮಾ ಮಾಡಬೇಕು. ಬಟ್ ಈ ವಿಷಯ ತಗೊಂಡ್ರೆ ತುಂಬಾ ಚೆನ್ನಾಗಿದೆ. ಯಾಕೆ ಅಂದ್ರೆ ನನಗೆ ಎಜುಕೇಶನ್ ಸ್ಕೂಲು ಅಂದ್ರೆ ನಂಗೆ ತುಂಬಾ ಹತ್ರ. ಯಾಕೆಂದ್ರೆ ನಾನು ಬೆಳೆದಿರೋದೇ ನಮ್ಮ ತಾಯಿ ಟೀಚರ್ ಆದ್ರಿಂದ, ಗೌರ್ಮೆಂಟ್ ಟೀಚರ್ ಆದ್ರಿಂದ ನನಗೆ ಗೊತ್ತು ಗೌರ್ಮೆಂಟ್ ಸ್ಕೂಲ್ ಸಮಸ್ಯೆಗಳು ಏನು ಅಂತ. ಸೊ ಸರ್ ಅಂತ ಒಂದು ಸಬ್ಜೆಕ್ಟ್ ಇಟ್ಕೊಂಡಿದ್ದೆ ನನಗೆ ಈ ಸಿನಿಮಾ ಮಾಡಕ್ ಫೋರ್ಸ್ ಆಗಿತ್ತು.
ರೋಹಿತ್ ರಾಘವೇಂದ್ರ ಅಂತ. ಇದು ನನ್ನ ಮೊದಲನೇ ಪಿಕ್ಚರ್ ಭಾರತಿ ಟೀಚರ್. ಇದರಲ್ಲಿ ನನ್ನ ಪಾತ್ರದ ಹೆಸರು ರಾಜಶೇಖರ್ ಅಂತ. ಆ, ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮೀಡಿಯಾವರಿಗೆ ತುಂಬಾ ಧನ್ಯವಾದಗಳು. ಹಾಗೆ ಎಲ್ಲ ಗಣ್ಯರಿಗೂ ತುಂಬಾ ಧನ್ಯವಾದಗಳು. ಗಣ್ಯರಾರು ಇಲ್ಲ, ಎಲ್ಲರೂ ನೀವೇ ಗಣ್ಯರು ನಮಗೆ. ಸೊ ಇಷ್ಟೇ ಹೇಳ್ತೀನಿ, ಎಲ್ಲರೂ ನೋಡಿ ನಮ್ಮ ಸಿನಿಮಾ ಚೆನ್ನಾಗಿದೆ. ನಾನು ಹೇಳೋದ್ ಬದಲು ನೀವೇ ಬಂದು ನೋಡಿ ಅದನ್ನ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ನಿಮ್ಮ ಮೊದಲನೇ ಮೊದಲನೇ ಸಿನಿಮಾ.
ಸೊ ನಮ್ಮ ಹೀರೋ ಅವರು ಪ್ರವೀಣ್ ಅವ್ರು ಬಂದಿದ್ದಾರೆ, ಲವ್ ತ್ರೀ ಸಿಕ್ಸ್ಟಿ ಅವರು. Thank you sir ಬಂದಿದ್ದಕ್ಕೆ. Thank you. Jai Hind, Jai Karnataka.
ನಾನು ಒಂದು ನಿಮಿಷ, ಒಂದು ನಿಮಿಷ. ನಿಮ್ಮ ಮೊದಲನೇ ಸಿನಿಮಾ ಹೇಗಿತ್ತು ಅನುಭವ?
ಸರ್,
ನಿಮ್ಮ ಪಾತ್ರದ ಬಗ್ಗೆ ಎಲ್ಲ ಹೇಳಿ.
ಅನುಭವ ಅಂದ್ರೆ ಇದು ಮೊದಲನೇ ಸಿನಿಮಾ ಆಗಿರೋದ್ರಿಂದ ಎಲ್ಲದೂ ಕಲಿಬೇಕಾಯ್ತು ಸರ್. ಎಲ್ಲದೂ ಚೆನ್ನಾಗಿ ಕಲ್ತೀನಿ, ಒಂದ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀನಿ ಅಂತ ನನ್ಗೆ ಅನಿಸ್ತಿದೆ. ಅದು ನೀವು ನೋಡ್ಬಿಟ್ಟು ಹೇಳಿದ್ರೆ ಚೆನ್ನಾಗಿರುತ್ತೆ.
ನಿಮ್ಮ ಪಾತ್ರದ ಬಗ್ಗೆ ಯಾವ ಥರ ಪಾತ್ರ? ಯಾಕಂದರೆ ಪೋಸ್ಟಲ್ಲಿ ಕನ್ನಡ ಹೋರಾಟಗಾರ ಥರ ಕಾಣಿಸ್ತಿದ್ದೀರಿ.
ಹೋರಾಟಗಾರ ಸರ್, ನಮ್ಮ ಪಾತ್ರನೂ ಹೋರಾಟಗಾರ ಮೂವಿಯಲ್ಲೂ. ಬೇಡ ಸರ್, ಪ್ರಸನ್ನ ಅವರು.
ಅವರು ಭಾಷೆ ಹೋರಾಟಗಾರ, ಹುಡುಗಿ ವಿದ್ಯೆ ಹೋರಾಟಗಾರ್ತಿ. ಸೊ ವಿದ್ಯೆ ಭಾಷೆ ಎರಡೂ ತಗೊಂಡು ಹೋಗಿದ್ದೀವಿ ಸಿನಿಮಾದಲ್ಲಿ.
ಈ ಪಾತ್ರದಲ್ಲಿ, ಇದು ಈ ಚಿತ್ರದಲ್ಲಿ ಈ ಪಾತ್ರ ತುಂಬಾ ಸ್ಟ್ರಾಂಗ್ ಆಗಿದೆ. ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ಒಂದು ಸೌಮ್ಯ ಪಾತ್ರ, ಒಂದು ಒಳ್ಳೆ ಉದ್ದೇಶ, ಒಳ್ಳೆತನದಲ್ಲಿ ಹೋಗ್ತಾ ಇರ್ತದೆ. ಇದ್ರ ಮಧ್ಯೆ ಒಂದಷ್ಟು ಬೇರೆ ಆ, ಏನು ರಾಮ ದೊಡ್ಡವನಾಗಬೇಕು ಅಂದ್ರೆ ಅಷ್ಟೇ ರಾವಣನು ಶಕ್ತಿವಂತನಾಗಿರ್ಬೇಕು ಅಂತ ಇರುತ್ತಲ್ಲ, ಹಾಗೆ ಈ ಪಾತ್ರವನ್ನ ನಾವು ಆ ರೀತಿ ಕಟ್ಕೊಟ್ಟಿದ್ದೀವಿ. ಅದು ಎಂತಹ ಪಾತ್ರ ಅನ್ನೋದನ್ನ ದಯವಿಟ್ಟು ತೆರೆ ಮೇಲೆ ನೋಡಿ ಆನಂದಿಸಿ.
ತುಂಬಾನೇ ಕಲ್ತಿದ್ದೀನಿ. ನಮ್ಮ ರೆಡ್ಡಿ ಸರ್ ಕೂಡ thank you ತುಂಬ ಹೇಳ್ತೀನಿ. ಆಮೇಲೆ ನಮ್ಮ ನಿರ್ದೇಶಕರಾದಂಥ ಎಮ್ ಎಲ್ ಎ ಪ್ರಸನ್ನ ಸರ್ಗೆ thank you ಅಂತ ಹೇಳ್ತೀನಿ. ನಾನು ಎಲ್ಲಿ ಮಿಸ್ಟೇಕ್ ಮಾಡಿದ್ರು ನನ್ನ ಆ, ತಿದ್ದಿ ತೀಡಿ ನನ್ನ ಒಂದು ಪಾತ್ರಕ್ಕೆ ಹೇಗೆ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಹಾಗೆ ನನ್ನ ಕೋ ಆ್ಯಕ್ಟರ್ಸ್ ಮತ್ತು ಎಂ ಬಿ ಹಳ್ಳಿಕಟ್ಟಿಯವರು ಕೂಡ thank you so much ಅಂತ ಹೇಳ್ತೀನಿ. Because ನಾನೇನೇ ಆ್ಯಕ್ಟ್ ಮಾಡಿದ್ರು ಅವ್ರನ್ನ ನನ್ನ ನೀಟಾಗಿ ತೋರಿಸಿ ಎಲ್ಲ ಮಾಡಿಕೊಟ್ಟಕ್ಕೆ ಎಲ್ರಿಗೂ thank you so much. ಹಾಗೆ ನನ್ನ ಕೋ ಆ್ಯಕ್ಟರ್ಸಿಂದ ನಾನು ತುಂಬಾ ಕಲ್ತಿದ್ದೀನಿ. ಆ, ಈ ನಂದು ಒಂದು ಸಿನಿಮಾ ಆಗುತ್ತೆ, ನಂದು ಟ್ರೇಲರ್ ರಿಲೀಸ್ಗೆ ನಾನು ಇರ್ತೀನಿ ಅಂತ ಗೊತ್ತಿತ್ತು, ಆದರೆ ಇಷ್ಟು ಬೇಗ ಬರುತ್ತೆ ಅಂತ I did not expected. Unexpectedly thank you so much, thank you so much ಎಲ್ರಿ.
ಇದು ಮೊದಲನೇ ಸಿನಿಮಾ ನಿನಗೆ? ಇಲ್ಲ, ಅಲ್ಲ, ನಿನ್ನ ಮೊದಲನೇ ಸಿನಿಮಾ ಇದು? ಇದು ಮೊದಲು ಮಾಡಿದ್ಯಾ ಯಾವ್ದಾದ್ರು?
ನಾನು ಸೀರಿಯಲ್ ಮಾಡಿದ್ದೀನಿ. ಆ, ನಾನು ನನ್ನ ಕನಸು, ಜೋಡಿಯಕ್ಕಿ, ಅಮೃತವರ್ಷಿಣಿ, ಆ, ಇದನ್ನೆಲ್ಲ ಸೈಡ್ ಆಕ್ಟರ್ ಅಂದರೆ ಲೈಕ್ ಸಣ್ಣ ಪುಟ್ಟ ಕ್ಯಾರೆಕ್ಟರ್ಸ್ ಮಾಡಿ ಪುಣ್ಯಾವತಿಲಿ ಮಾಡಿದ್ದೀನಿ. ಹಾಗೆ ಉದೋ ಉದೋ ಶ್ರೀ ರೇಣುಕಾ ರಾಮದಲ್ಲಿ ಫೋರ್ ಫಿಫ್ಟಿ ಎಪಿಸೋಡ್ಸ್ ಮಾಡಿದ್ದೀನಿ. ಅದಾದಮೇಲೆ ಈ ಸಿನಿಮಾಗೆ ಬಂದಿದ್ದೀನಿ ನಾನು. ಹಾಗೆ ಶಾರ್ಟ್ ಮೂವೀಸ್ ಕೂಡ ಮಾಡಿದ್ದೀನಿ. ಒಂದೆರಡು ಮೂರು ಆ್ಯಡ್ ಕೂಡ ಮಾಡಿದ್ದೀನಿ.
ಈಗ ಬೇರೆ ಯಾವ್ದಾದ್ರು ಸಿನಿಮಾ ಮಾಡ್ತಾ ಇದೆಯಾ?
ಆ, ಪಾವನಿ ಶಾರ್ಟ್ ಮೂವೀಸ್ ಮಾಡಿದ್ದೀನಿ. ಮತ್ತು ರಕ್ತಾಸನ, ಪಾವನಿ ಅಂತ ಇದೆ. ಈಗ ಯಾವುದು ಮಾಡ್ತಾ ಇಲ್ಲ, ಅದೇ ಭಾರತಿ ಟೀಚರ್.